ನೀವು 3 ಬಾರಿ ಸಚಿವರಾಗಿದ್ದೀರಿ, ಅಜಯ್ ಸಿಂಗ್ ನಿಮ್ಮಷ್ಟೇ ಗೆದ್ದವರಲ್ಲವೇ? ಅವರಪ್ಪ ಇದ್ರೆ ಬಿಡ್ತಿದ್ರೆ ಅವರನ್ನು ತುಳಿದು ಬಿಸಾಕಿದ್ದರಲ್ಲವೇ ಎಂದು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿದರು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಬಿಜೆಪಿ ಹಮ್ಮಿಕೊಂಡಿದ್ದ ಕಲಬುರಗಿ ಚಲೋ ಬೃಹತ್ ಹೋರಾಟ ಸಮಾವೇಶದಲ್ಲಿ ಮಾತನಾಡಿದ ಅವರು, ನೀವು 3 ಬಾರಿ ಸಚಿವರಾಗಿದ್ರಿ. ಇದೇ ನಮ್ಮ ಸಮಾಜದ SM Narayanaswamy Bangarpet 4 ಬಾರಿ ಗೆದ್ದಿದ್ರು, ಯಾಕೆ ಸಚಿವರಾಗಿಲ್ಲ ಎಂದು ಕೇಳಿದ್ರು. 3 ಸಾರಿ ಗೆದ್ದ ಪ್ರಸಾದ್ ಅಬ್ಬಯ್ಯ ಯಾಕೆ ಸಚಿವರಾಗಿಲ್ಲ? 3 ಸಾರಿ ಗೆದ್ದ ಶಿವಣ್ಣ ಆನೇಕಲ್ ಯಾಕೆ ಮಂತ್ರಿ ಆಗಿಲ್ಲ ಎಂದು ಪ್ರಶ್ನೆ ಮಾಡಿದ್ರು. ಅವರೆಲ್ಲರೂ ಅರ್ಹರಲ್ಲವೇ? ಅಜಯ್ ಸಿಂಗ್ ನಿಮಗಷ್ಟೇ ಗೆದ್ದವರಲ್ಲವೇ? ಅವರಪ್ಪ ಇದ್ರೆ ಬಿಡುತ್ತಿದ್ರೆ ಅವರನ್ನ ತುಳಿದು ಬಿಸಾಕಿದ್ದೀರಲ್ಲವೇ ಎಂದು ಕೇಳಿದರು. ಹೀಗೆ ಎಷ್ಟೋ ಜನರನ್ನ ತುಳಿದಿದ್ದೀರಿ, ನಮ್ಮನ್ನು ತುಳಿದಿದ್ದೀರಿ ಎಂದು ಟೀಕಿಸಿದರು.
ನಮ್ಮಪ್ಪ ದೊಡ್ಡ ನಾಯಕರು, ಅದಕ್ಕೆ ಕೊಟ್ಟರು. ಕೇಳ್ಕೊಂಡೆ ನಾನು ಅಲ್ವಾ? ನಿಮ್ಮ ಹೇಳಿದ್ರಿ ಒಂದು ಮಾತು, ಒಬ್ಬಿಟ್ಟು. ಅದೇ ಅದೇ ಈಗಲೂ ಹೇಳ್ತೇನೆ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಗ್ಗೆ ನನಗೆ ಗೌರವ ಇದೆ. ಅವ್ರ ಹೆಸರು ಖರ್ಗೆ ಅಂತ ನಿಮ್ಮ ಹೆಸರಿನ ಪಕ್ಕದಲ್ಲಿ ಇಲ್ಲದೇ ಇದ್ರೆ ಮಂಡಲ್ ಪಂಚಾಯತ್ಗೆ ಇವತ್ತೂ ನೀವು ಗೆಲ್ಲೋದಿಲ್ಲ ಹೇಳ್ತೇನೆ. ಅದು ಒಂದಾದ್ರೆ, ಎರಡನೇ ವಿಷಯ ಒಂದಿದೆ. ನೀವು ಇದುವರೆಗೆ ಹೇಳ್ತಿದ್ರಿ ನಾವು 3 ಸಾರಿ ಮಂತ್ರಿ ಆಯ್ತಪ್ಪ, ಮೊದಲನೇ ಸಾರಿ ಗೆದ್ರಿ ಮಂತ್ರಿ ಆದ್ರಿ, ಎರಡನೇ ಸಾರಿ ಗೆದ್ದಿದ್ದೀರಿ ಮಂತ್ರಿ ಆದ್ರಿ, ಮೂರನೇ ಸಾರಿ ಗೆದ್ದಿದ್ದೀರಿ ಮಂತ್ರಿ ಆದ್ರಿ. ಇದೇ ನಮ್ಮ ಸಮಾಜದ SM Narayana Swamy Bangarpet 4 ಸಾರಿ ಗೆದ್ದವನೇ, ಯಾಕೆ ಮಂತ್ರಿ ಆಗಿಲ್ಲ? ಪ್ರಸಾದ್ ಅಬ್ಬಯ್ಯ 3 ಸಾರಿ ಗೆದ್ದವನೇ, ಯಾಕೆ ಮಂತ್ರಿ ಆಗಿಲ್ಲ ಇದುವರೆಗೆ? ಶಿವಣ್ಣ ಆನೇಕಲ್ 3 ಸಾರಿ ಗೆದ್ದವನೇ, ಯಾಕೆ ಮಂತ್ರಿ ಆಗಿಲ್ಲ? ಇದು ನರೇಂದ್ರ ಸ್ವಾಮಿ 3 ಸಾರಿ ಗೆದ್ದ ಮಂತ್ರಿ ಯಾಕೆ ಯೋಗ್ಯರಲ್ವಾ ಅವರು? ಇದೇ ಸಮಾಜದವರಲ್ಲ. ಅಜಯ್ ಸಿಂಗ್ ಕೂಡ ನಿಮ್ಮಷ್ಟೇ ಗೆದ್ದವರಲ್ರಿ. ಅವರಪ್ಪ ಇದ್ದಿದ್ರೆ ಬಿಡ್ತಿದ್ರ? ತುಳಿದು ಬಿಸಾಕಿದ್ರಲ್ರಿ ಅವ್ರನ್ನ. ಅಜಯ್ ಸಿಂಗ್ ತುಳಿದು ಬಿಸಾಕಿದ್ರು. ಹಿಂಗೆ ಎಷ್ಟೋ ಜನನ್ನು ತುಳಿದ್ರಿ, ನಮ್ಮನ್ನು ತುಳಿದ್ರಿ. ಆಯ್ತಾ? ನಾನು ಬಹಳ ಗೌರವದಿಂದ ಹೇಳ್ತೇನೆ. ಇದಾಗಿ ನಾನು ಹೋದೆ, ಫೋನ್ಗಳು ಎತ್ತಕ್ಕೆ ಆಗ್ತಾ ಇಲ್ಲ ನನಗೆ. ಹೆಚ್ಚು ಫೋನ್ಗಳು ನನಗೆ ಯಾವ್ದಾನ ಬಂದಿದ್ರೆ ಅದೆಲ್ಲ ಕಾಂಗ್ರೆಸ್ ಲೀಡರ್ಗಳಿದೆ. ಸರಿ ಅಣ್ಣ, ನಮಗೆ ನೆಮ್ಮದಿ ಕೊಟ್ಬಿಡು, ಇವ್ರದ್ದು ಸಾಕಾಗ್ಬಿಟ್ಟಿದೆ ನಮಗೆ, ನೆಮ್ಮದಿ ಕೊಟ್ಬಿಡು. ನೀನ್ ಬಂದ ಮೇಲೆ ಅಟ್ಲೀಸ್ಟ್ ಆ ದಲಿತರಿಗೊಂದು ಶಕ್ತಿ ಬಂದಿದೆ. ಅವರು ಪಾಪ ಬಾಯಿ ಬಿಡ್ಲಾರ್ದ ಪರಿಸ್ಥಿತಿಯಲ್ಲಿದ್ದಾರೆ. ನೀ ಬಂದ ಮೇಲೆ ಅವ್ರು ಬಾಯಿ ಬಿಡೋಂಗಾಗಿದೆ, ಅವ್ರು ಬೀದಿಯಲ್ಲಿ ಓಡಾಡಂಗಾಗಿದೆ, ಅವ್ರ ಮೇಲೆ ಕೇಸ್ಗಳಾಕಿ ಅವ್ರನ್ನ ಒಳಗಾಕ್ತಾರೆ. ಅದೇನಾದ್ರೂ ಅವನು ಎದುರ್ಕೊಂಡ್ಬಿಟ್ರೆ ಎಲ್ಲ ವಾಪಸ್ ಬಾ, ನನ್ನ ಜೊತೆಯಲ್ಲಿರು, ನಿನ್ ಕೇಸ್ ವಾಪಸ್.
ಹಿಂಗ್ ಮಾಡ್ತಾ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.